ರಾಜ್ಯದ Madiga ಸಂಘಟನೆಗಳ ಒಕ್ಕೂಟ 16ನೇ ತಾರೀಕು 12 ಡಿಸೆಂಬರಂದು ಬೆಳಗಾಮಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಒಂದು ಸಮಾವೇಶವನ್ನು ಮಾಡಿ Congress ಸರ್ಕಾರಕ್ಕೆ ಒತ್ತಾಯವನ್ನು ಡಿಸೆಂಬರ್ 16 ಬೆಳಗಾಮಲ್ಲಿ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸಮಾವೇಶದ ಮುಖಾಂತರ ಇವತ್ತೇನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದರು, ಅನೇಕ ನೇಮಕಾತಿಗಳನ್ನು ತಡೆ ಮಾಡ್ತೇವೆ, ಒಳ ಮೀಸಲಾತಿ ಬರೋವರೆಗೂ ಜಾರಿ ಮಾಡೋವರೆಗೂ ತಡೆ ಹಿಡಿತೀವಿ ಅಂತ ಹೇಳಿದರು.
ಸಮಾವೇಶ.
ಆ ನಂತರ ಸಡಿಲ ಮಾಡಿ ಈ ಸಮಾಜಕ್ಕೆ ಅನೇಕ ನೇಮಕಾತಿಗಳಲ್ಲಿ ಅನ್ಯಾಯವಾಗುತ್ತಾ ಇರೋದನ್ನು ಗಮನಿಸಿ ಇಡೀ ಸಮುದಾಯ ಈ ಸರ್ಕಾರದ ನಿಧಾನಕ್ಕೆ ಮತ್ತು ತಿರಸ್ಕಾರದ ಮನೋಭಾವವನ್ನು ವಿರೋಧ ಮಾಡಿ ಬೃಹತ್ ಸಮಾವೇಶ ಮಾಡ್ತಾಯಿದ್ದೀವಿ. ಈ ಸಮಾವೇಶಕ್ಕೆ ರಾಜ್ಯದಾದ್ಯಂತ ಒಳ ಮೀಸಲಾತಿಗೆ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಸಮುದಾಯದ ಬಂಧುಗಳು, ಹೋರಾಟಗಾರರು ಮತ್ತು ಸಂಘಟನೆಗಳು ಎಲ್ಲರೂ ಭಾಗವಹಿಸಿ ಈ ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕಂತೇಳಿ ಮನವಿಯನ್ನು ಮಾಡ್ತಾ, ಈ ತಿಂಗಳು 14ನೇ ತಾರೀಕು ರಾಜ್ಯದಾದ್ಯಂತ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ರಾಜ್ಯದ ಎಲ್ಲ ಶಾಸಕರ ಮನೆಯ ಮುಂದೆ, ಮಂತ್ರಿಗಳ ಮನೆಯ ಮುಂದೆ ತಮಟೆ ಚಳುವಳಿ ಮಾಡೋದಕ್ಕೆ ತೀರ್ಮಾನವನ್ನು 14 ಮಾಡಿದ್ದೀವಿ.
ಸಂಘಟನೆ. ತಮಟೆ. ತಮಟೆ.
ಎಲ್ಲರೂ ತಮಟೆ ಚಳುವಳಿಯನ್ನು ತಮ್ಮ ನೋವನ್ನು ಆಯಾ ಕ್ಷೇತ್ರದ ನಗರದ ಮಧ್ಯಭಾಗದಿಂದ ಮೆರವಣಿಗೆಯನ್ನು ಹೊರಟು ಸಚಿವರು ಶಾಸಕರ ಮನೆಯ ಮುಂದೆ ಹೋಗಿ ತಮಟೆ ಬಾರಿಸೋದ್ರ ಮುಖಾಂತರ
ಸಮಾವೇಶದಲ್ಲಿ ಧ್ವನಿ
ಸಮಾವೇಶ ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ಸಮಾವೇಶಕ್ಕೂ ಬರಬೇಕು, ಶಾಸಕರಿಗೆ ಎಚ್ಚರಿಕೆ ನೀಡಬೇಕು.
ಇದೇ ಅಧಿವೇಶನದಲ್ಲಿ ಅಧಿವೇಶನ.
ಈ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಒಳ ಮೀಸಲಾತಿಯ ಪರವಾಗಿ ಧ್ವನಿಯನ್ನು ಎತ್ತಬೇಕು ಅನ್ನೋ ಮನವಿಯನ್ನು ಮಾಡಿದ ದಿಕ್ಕಿನಲ್ಲಿ ತಮಟೆ ಚಳುವಳಿಯನ್ನು ಮಾಡ್ತಾ ಇದ್ದೀವಿ.
ಎಲ್ಲ MLA.
ಇವತ್ತಾಗಿದ್ದು ಸಮಾವೇಶ ಅಲ್ಲ, ಪೂರ್ವಭಾವಿ ಸಭೆ. ಪೂರ್ವಭಾವಿ ಸಭೆಗೆ ನಾವು ವಿರೋಧ ಪಕ್ಷ ನಾಯಕರನ್ನು ಕರೆದಿರಲಿಲ್ಲ. ನಾವೊಬ್ಬ ಕಾರ್ಯದರ್ಶಿ ಹಾಕ್ಕೊಂಡ್ಬಿಟ್ಟಿದ್ದೆ, ಆದರೆ ನಾವು ಯಾರೂ ಕರೆದಿರಲಿಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರಂತ ವಿಜಯೇಂದ್ರವರು ಕಾರ್ಯದರ್ಶಿಗಳು ಮುಕ್ತವಾಗಿ ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ನಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ನೀಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಧನ್ಯವಾದ.
14, 14
ಎಲ್ಲ ಮನೆ,
ಎಲ್ಲ ಪಕ್ಷದ ಶಾಸಕರ ಮನೆ ಮುಂದೆ,
MLA MLC ಮನೆಗಳ ಮುಂದೆ
ರಾಜ್ಯದ Madiga ಸಂಘಟನೆಗಳ ಒಕ್ಕೂಟ 16ನೇ ತಾರೀಕು 12 ಡಿಸೆಂಬರಂದು ಬೆಳಗಾಮಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಒಂದು ಸಮಾವೇಶವನ್ನು ಮಾಡಿ Congress ಸರ್ಕಾರಕ್ಕೆ ಒತ್ತಾಯವನ್ನು ಡಿಸೆಂಬರ್ 16 ಬೆಳಗಾಮಲ್ಲಿ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸಮಾವೇಶದ ಮುಖಾಂತರ ಇವತ್ತೇನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದರು, ಅನೇಕ ನೇಮಕಾತಿಗಳನ್ನು ತಡೆ ಮಾಡ್ತೇವೆ, ಒಳ ಮೀಸಲಾತಿ ಬರೋವರೆಗೂ ಜಾರಿ ಮಾಡೋವರೆಗೂ ತಡೆ ಹಿಡಿತೀವಿ ಅಂತ ಹೇಳಿದರು.
ಸಮಾವೇಶ,
ಆ ನಂತರ ಸಡಿಲ ಮಾಡಿ ಈ ಸಮಾಜಕ್ಕೆ ಅನೇಕ ನೇಮಕಾತಿಗಳಲ್ಲಿ ಅನ್ಯಾಯವಾಗುತ್ತಾ ಇರೋದನ್ನು ಗಮನಿಸಿ ಇಡೀ ಸಮುದಾಯ ಈ ಸರ್ಕಾರದ ನಿಧಾನಕ್ಕೆ ಮತ್ತು ತಿರಸ್ಕಾರದ ಮನೋಭಾವವನ್ನು ವಿರೋಧ ಮಾಡಿ ಬೃಹತ್ ಸಮಾವೇಶ ಮಾಡ್ತಾಯಿದ್ದೀವಿ. ಈ ಸಮಾವೇಶಕ್ಕೆ ರಾಜ್ಯದಾದ್ಯಂತ ಒಳ ಮೀಸಲಾತಿಗೆ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಸಮುದಾಯದ ಬಂಧುಗಳು, ಹೋರಾಟಗಾರರು ಮತ್ತು ಸಂಘಟನೆಗಳು ಎಲ್ಲರೂ ಭಾಗವಹಿಸಿ ಈ ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕಂತೇಳಿ ಮನವಿಯನ್ನು ಮಾಡ್ತಾ, ಈ ತಿಂಗಳು 14ನೇ ತಾರೀಕು ರಾಜ್ಯದಾದ್ಯಂತ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ರಾಜ್ಯದ ಎಲ್ಲ ಶಾಸಕರ ಮನೆಯ ಮುಂದೆ, ಮಂತ್ರಿಗಳ ಮನೆಯ ಮುಂದೆ ತಮಟೆ ಚಳುವಳಿ ಮಾಡೋದಕ್ಕೆ ತೀರ್ಮಾನವನ್ನು 14 ಮಾಡಿದ್ದೀವಿ.
ಸಂಘಟನೆ
ಎಲ್ಲರೂ ತಮಟೆ ಚಳುವಳಿಯನ್ನು ತಮ್ಮ ನೋವನ್ನು ಆಯಾ ಕ್ಷೇತ್ರದ ನಗರದ ಮಧ್ಯಭಾಗದಿಂದ ಮೆರವಣಿಗೆಯನ್ನು ಹೊರಟು ಸಚಿವರು ಶಾಸಕರ ಮನೆಯ ಮುಂದೆ ಹೋಗಿ ತಮಟೆ ಬಾರಿಸೋದ್ರ ಮುಖಾಂತರ
ಸಮಾವೇಶದಲ್ಲಿ ಧ್ವನಿ
ಸಮಾವೇಶ ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ಸಮಾವೇಶಕ್ಕೂ ಬರಬೇಕು, ಶಾಸಕರಿಗೆ ಎಚ್ಚರಿಕೆ ನೀಡಬೇಕು.
ಅಧಿವೇಶನದಲ್ಲಿ ಅಧಿವೇಶನ.
ಈ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಒಳ ಮೀಸಲಾತಿಯ ಪರವಾಗಿ ಧ್ವನಿಯನ್ನು ಎತ್ತಬೇಕು ಅನ್ನೋ ಮನವಿಯನ್ನು ಮಾಡಿದ ದಿಕ್ಕಿನಲ್ಲಿ ತಮಟೆ ಚಳುವಳಿಯನ್ನು ಮಾಡ್ತಾ ಇದ್ದೀವಿ.
ಎಲ್ಲ MLA.
ಇವತ್ತಾಗಿದ್ದು ಸಮಾವೇಶ ಅಲ್ಲ, ಪೂರ್ವಭಾವಿ ಸಭೆ. ಪೂರ್ವಭಾವಿ ಸಭೆಗೆ ನಾವು ವಿರೋಧ ಪಕ್ಷ ನಾಯಕರನ್ನು ಕರೆದಿರಲಿಲ್ಲ. ನಾವೊಬ್ಬ ಕಾರ್ಯದರ್ಶಿ ಹಾಕ್ಕೊಂಡ್ಬಿಟ್ಟಿದ್ದೆ, ಆದರೆ ನಾವು ಯಾರೂ ಕರೆದಿರಲಿಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರಂತ ವಿಜಯೇಂದ್ರವರು ಕಾರ್ಯದರ್ಶಿಗಳು ಮುಕ್ತವಾಗಿ ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ನಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ನೀಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಧನ್ಯವಾದ. 14, 14
ಎಲ್ಲ ಮನೆ
ಎಲ್ಲ ಎಲ್ಲ ಪಕ್ಷದ ಶಾಸಕರ ಮನೆ ಮುಂದೆ
MLA MLC ಮನೆಗಳ ಮುಂದೆ
ರಾಜ್ಯದ Madiga ಸಂಘಟನೆಗಳ ಒಕ್ಕೂಟ 16ನೇ ತಾರೀಕು 12 ಡಿಸೆಂಬರಂದು ಬೆಳಗಾಮಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಒಂದು ಸಮಾವೇಶವನ್ನು ಮಾಡಿ Congress ಸರ್ಕಾರಕ್ಕೆ ಒತ್ತಾಯವನ್ನು ಡಿಸೆಂಬರ್ 16 ಬೆಳಗಾಮಲ್ಲಿ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸಮಾವೇಶದ ಮುಖಾಂತರ ಇವತ್ತೇನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದರು, ಅನೇಕ ನೇಮಕಾತಿಗಳನ್ನು ತಡೆ ಮಾಡ್ತೇವೆ, ಒಳ ಮೀಸಲಾತಿ ಬರೋವರೆಗೂ ಜಾರಿ ಮಾಡೋವರೆಗೂ ತಡೆ ಹಿಡಿತೀವಿ ಅಂತ ಹೇಳಿದರು.
ಸಮಾವೇಶ,
ಆ ನಂತರ ಸಡಿಲ ಮಾಡಿ ಈ ಸಮಾಜಕ್ಕೆ ಅನೇಕ ನೇಮಕಾತಿಗಳಲ್ಲಿ ಅನ್ಯಾಯವಾಗುತ್ತಾ ಇರೋದನ್ನು ಗಮನಿಸಿ ಇಡೀ ಸಮುದಾಯ ಈ ಸರ್ಕಾರದ ನಿಧಾನಕ್ಕೆ ಮತ್ತು ತಿರಸ್ಕಾರದ ಮನೋಭಾವವನ್ನು ವಿರೋಧ ಮಾಡಿ ಬೃಹತ್ ಸಮಾವೇಶ ಮಾಡ್ತಾಯಿದ್ದೀವಿ. ಈ ಸಮಾವೇಶಕ್ಕೆ ರಾಜ್ಯದಾದ್ಯಂತ ಒಳ ಮೀಸಲಾತಿಗೆ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಸಮುದಾಯದ ಬಂಧುಗಳು, ಹೋರಾಟಗಾರರು ಮತ್ತು ಸಂಘಟನೆಗಳು ಎಲ್ಲರೂ ಭಾಗವಹಿಸಿ ಈ ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕಂತೇಳಿ ಮನವಿಯನ್ನು ಮಾಡ್ತಾ, ಈ ತಿಂಗಳು 14ನೇ ತಾರೀಕು ರಾಜ್ಯದಾದ್ಯಂತ Madiga ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ರಾಜ್ಯದ ಎಲ್ಲ ಶಾಸಕರ ಮನೆಯ ಮುಂದೆ, ಮಂತ್ರಿಗಳ ಮನೆಯ ಮುಂದೆ ತಮಟೆ ಚಳುವಳಿ ಮಾಡೋದಕ್ಕೆ ತೀರ್ಮಾನವನ್ನು 14 ಮಾಡಿದ್ದೀವಿ.
ಸಂಘಟನೆ ತಮಟೆ.
ಎಲ್ಲರೂ ತಮಟೆ ಚಳುವಳಿಯನ್ನು ತಮ್ಮ ನೋವನ್ನು ಆಯಾ ಕ್ಷೇತ್ರದ ನಗರದ ಮಧ್ಯಭಾಗದಿಂದ ಮೆರವಣಿಗೆಯನ್ನು ಹೊರಟು ಸಚಿವರು ಶಾಸಕರ ಮನೆ ಮುಂದೆ ಹೋಗಿ ತಮಟೆ ಬಾರಿಸೋದ್ರ ಮುಖಾಂತರ
ಸಮಾವೇಶದ ಧ್ವನಿ
ಸಮಾವೇಶ ತಮಟೆ ಚಳವಳಿ ಮಾಡೋದ್ರ ಮುಖಾಂತರ ಸಮಾವೇಶಕ್ಕೂ ಬರಬೇಕು, ಶಾಸಕರಿಗೆ ಎಚ್ಚರಿಕೆ ನೀಡಬೇಕು.
ಇದೇ ಅಧಿವೇಶನದಲ್ಲಿ ಅಧಿವೇಶನ.
ಈ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಒಳ ಮೀಸಲಾತಿಯ ಪರವಾಗಿ ಧ್ವನಿಯನ್ನು ಎತ್ತಬೇಕು ಅನ್ನೋ ಮನವಿಯನ್ನು ಮಾಡೋ ದಿಕ್ಕಿನಲ್ಲಿ ತಮಟೆ ಚಳವಳಿಯನ್ನು ಮಾಡ್ತಾ ಇದ್ದೀವಿ.
ಎಲ್ಲ MLA.
ಇವತ್ತಾಗಿದ್ದು ಸಮಾವೇಶ ಅಲ್ಲ, ಪೂರ್ವಭಾವಿ ಸಭೆ. ಪೂರ್ವಭಾವಿ ಸಭೆಗೆ ನಾವು ವಿರೋಧ ಪಕ್ಷ ನಾಯಕರನ್ನು ಕರೆದಿರಲಿಲ್ಲ. ನಾವೊಬ್ಬ ಕಾರ್ಯದರ್ಶಿ ಹಾಕ್ಕೊಂಡ್ಬಿಟ್ಟಿದ್ದೆ, ಆದರೆ ನಾವು ಯಾರೂ ಕರೆದಿರಲಿಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರಂತ ವಿಜಯೇಂದ್ರವರು ಕಾರ್ಯದರ್ಶಿಗಳು ಮುಕ್ತವಾಗಿ ನಮ್ಮ ಜೊತೆಲಿ ಚರ್ಚೆ ಮಾಡಿದ್ದಾರೆ. ನಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ನೀಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಧನ್ಯವಾದ. 14, 14
ಎಲ್ಲ ಮನೆ.
ಎಲ್ಲ ಪಕ್ಷದ ಶಾಸಕರ ಮನೆ ಮುಂದೆ.
MLA MLC ಮನೆಗಳ ಮುಂದೆ.